ಕನ್ನಡಿಗರ number one choice Kannada matrimony.
ಇವತ್ತು ಬೆಳಗ್ಗೆ ನಮ್ಮ ಕುಶಾಲನಗರ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸ್ ಒಂದು ದಾಖಲಾಗಿತ್ತು. ಒಂದು ಮಾಹಿತಿ ಒಂದು ಬರ್ತದೆ, ಒಬ್ಬರು ಕೆಲಸಗಾರರು ಶುಂಠಿ ಬೆಳೀತಾ ಇರುವ ಜಮೀನು ಪಕ್ಕದಲ್ಲಿ ಅವರ ಒಂದು ಮನೆ ಇದೆ. ಆ ಮನೆ ಒಳಗಡೆ ಒಬ್ಬರು ಸತ್ತೋಗಿದ್ದಾರೆ ಅಂದರೆ ಇನಿಷಿಯಲಿ ಮಾಹಿತಿ ಬಂತು. ಸೊ ಆ ವಿಚಾರ ಹೋಗಿ ನೋಡೋ ಸಂದರ್ಭದಲ್ಲಿ ನಮ್ಮ ಡಿ ಎಸ್ ಪಿ, ಇನ್ಸ್ಪೆಕ್ಟರ್ ಮತ್ತು ನಾನು ಕೂಡ ಪರ್ಸನಲಾಗಿ ಹೋಗಿ ನೋಡಿದ್ದೀವಿ. ಹೋಗಿ ಚೆಕ್ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಮೃತಪಟ್ಟಿರುವ ವ್ಯಕ್ತಿ ಮುರಳಿ ಅಂದ್ರೆ ವ್ಯಕ್ತಿ, ಆ ವ್ಯಕ್ತಿ ಪಕ್ಕದ ಮನೆಯಲ್ಲಿ ಇನ್ನೊಬ್ಬರ ಹಸ್ಬೆಂಡ್ ಆ್ಯಂಡ್ ವೈಫ್ ತೀರ್ಥ ಮತ್ತು ಜ್ಯೋತಿ ಅವರಿಬ್ಬರು ಮತ್ತು ಜ ಮಕ್ಕಳ ಜೊತೆ ವಾಸ ಮಾಡ್ತಾಯಿದ್ರು. ಸೊ ಈ ತೀರ್ಥ ಎಂಬುವರಕ್ಕೆ ಅವರ ಹೆಂಡತಿಗೆ ಇವರಿಗೆ ಅಕ್ರಮ ಸಂಬಂಧ ಇದೆ ಅಂದ್ರೆ ಮುರಳಿಗೂ ಅವರು ಮುರಳಿಗೂ ಜ್ಯೋತಿಗೂ ಅಕ್ರಮ ಸಂಬಂಧ ಐತೆ ಅಂದರೆ ಒಂದು ಡೌಟ್ ಬಂತು ಈ ತೀರ್ಥ ಎಂದ್ರೆ ಎಂಬ ವ್ಯಕ್ತಿಗೆ. ಅದಕ್ಕಾಗಿ ನಿನ್ನೆ ಸ್ವಲ್ಪ ಗಲಾಟೆ ಮಾಡಿ ಹೆಂಡತಿಗೆ ಕೈ ಕಾಲನ್ನು
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಕೂಡ ಟ್ವಿಸ್ಟ್ ಮಾಡಿ ಡ್ಯಾಮೇಜ್ ಮಾಡಿದ್ದಾರೆ. ಆದಮೇಲೆ ಈ ವ್ಯಕ್ತಿಗೆ, ಮುರಳಿ ಎಂಬ ವ್ಯಕ್ತಿಗೆ, ಸುಮಾರು ನಲವತ್ತೈದು ವರ್ಷದ ಮುರಳಿ ಎಂಬ ವ್ಯಕ್ತಿಗೆ ದೊಣ್ಣೆಯಲ್ಲಿ ಹೊಡೆದಿರುವುದಾಗಿ ಹೇಳ್ತಾ ಇದ್ದಾರೆ. ಅದರಿಂದ ಅವರು ಮೃತಪಟ್ಟಿರೋದು ಕಂಡು ಬಂದಿದೆ. ಸೊ ಈಗ ಬಾಡಿಯನ್ನು ಪೋಸ್ಟ್ಮಾರ್ಟಮ್ಗೆ ಕಳಿಸಿದ್ದೀವಿ ಮತ್ತು ಎವಿಡೆನ್ಸಸ್ ಕಲೆಕ್ಟ್ ಮಾಡೋದಕ್ಕೆ ಸೋಕೋ ಟೀಮ್ ಅವರು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಏನು ಕಾರಣ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಚಾರಣೆ ಮಾಡ್ತಾ ಇದ್ವಿ. ಅಕ್ಯೂಸ್ ಅಕ್ಯೂಸ್ರನ್ನು ಅರೆಸ್ಟ್ ಮಾಡಲಾಗಿದೆ. ಹೆಂಡತಿಯನ್ನು ಹಾಸ್ಪಿಟಲಲ್ಲಿ ಇದ್ದಾರೆ. ಮುರಳಿ ಈಗ ಕೋಟೆಯಂ ಜಿಲ್ಲೆ ಕೇರಳದವರು. ಇಲ್ಲಿ ಶುಂಠಿ ವ್ಯಾಪಾರ, ಶುಂಠಿ ಒಂದು ಬೆಲೆ ಮಾಡ್ತಾ ಇರುವ ಅವರ ಓನರ್ಗೆ ಸಪೋರ್ಟ್ಗಾಗಿ ಬಂದಿದ್ದಾರೆ. ಮಣಿಕಂಠ ಎಂಬುವರು ಶುಂಠಿ ಬೆಳೀತಾ ಇದ್ದಾರೆ. ಅವರು ಕೇರಳದಿಂದ ಈ ಮುರಳಿಯನ್ನು ಕರೆದಿದ್ದಾರೆ, ಕೆಲಸಕ್ಕೆ ಕರೆದಿದ್ದಾರೆ. ಈ ಮುರಳಿ ಇಲ್ಲಿ ಕೆಲಸಕ್ಕೆ ಬಂದಾದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಮನೆಯಲ್ಲಿ ಇರುವ ವ್ಯಕ್ತಿಯಾದ ತೀರ್ಥಕುಮಾರ್ ಮತ್ತು ಜ್ಯೋತಿ ಅವ್ರ ಮನೆಗೆ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದರು. ಆ ಸಂದರ್ಭದಲ್ಲಿ ಈ ಜ್ಯೋತಿಗೆ ಇವ್ರಿಗೂ ಅಕ್ರಮ ಸಂಬಂಧ ಇದೆ ಅಂದರೆ ಈ ತೀರ್ಥಕುಮಾರ್ಗೆ ಸ್ವಲ್ಪ ಡೌಟ್ ಬಂದಾದ್ಮೇಲೆ ಹೆಂಡತಿಯನ್ನು ಹೊಡೆದಿದ್ದಾರೆ. ಆದಮೇಲೆ ಈ ವ್ಯಕ್ತಿಯನ್ನು ಕೂಡ ಕೊಂದು ಹಾಕಿದ್ದಾರೆ. ಅರೆಸ್ಟ್ ಆಗಿದ್ದಾರೆ, ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾರೆ.
ಕನ್ನಡಿಗರ number one choice Kannada matrimony.